ಬೇಸಿಗೆ ಬಂತು ಅಂದ್ರೆ ಎಲ್ಲರೂ ಸ್ವಿಮ್ಮಿಂಗ್ ಮಾಡಬೇಕು ಅಂದ್ಕೋತಾರೆ. ಈಗಂತೂ ಅಮ್ಯೂಸ್ಮೆಂಟ್ ಪಾರ್ಕ್ಸ್ಗಳಲ್ಲಿ ಈ ವಾಟರ್ ಸ್ಲೈಡ್ಸ್ಗಳು ಸರ್ವೇಸಾಮಾನ್ಯ. ಆದರೆ ಈ ವಿಡಿಯೋದಲ್ಲಿ ಇರೋದು ಡೇಂಜರಸ್ ವಾಟರ್ ಸ್ಲೈಡ್ಸ್ಗಳು. ಲೀಪ್ ಆಫ್ ಫೇತ್, ಇದು ಅಟ್ಲಾಂಟಿಸ್ ಪ್ಯಾರಡೈಸ್ ಐಲ್ಯಾಂಡ್ನಲ್ಲಿದೆ. ಇದನ್ನ ಪಿರಮಿಡ್ ರೀತಿಯ ಕಟ್ಟಡದಲ್ಲಿ ನಿರ್ಮಿಸಲಾಗಿದೆ. ಇದರ ಒಳಗೆ ಶಾರ್ಕ್ಗಳು ಈಜುತ್ತಿರುತ್ತವೆ. ಈ ಸ್ಲೈಡ್ನಿಂದ ಜಾರಿ ಒಳಗೆ ಹೋದರೆ ಒಂದು ಗಾಜಿನ ಕೊಳವೆಗಿಂದ ಜಾರುತ್ತವೆ. ಸುತ್ತಲೂ ಈಜುತ್ತಿರುವ ಶಾರ್ಕ್ಗಳನ್ನ ನೋಡಬಹುದಾಗಿದೆ. ಬ್ಲ್ಯಾಕ್ ಹೋಲ್, ಇದರ ಸುತ್ತಲೂ ಕತ್ತಲಿನ ಕೊಳವೆಗಿದೆ. ಇದರ ಒಳಗೆ ಡಿಜಿಟಲ್ LED ಲೈಟ್ಸ್ಗಳನ್ನ ಮತ್ತು ಮ್ಯೂಸಿಕ್ ಕೂಡ ಇರುತ್ತಂತೆ. ಆದರೆ ತುಂಬಾ ಉದ್ದವಾಗಿರುತ್ತದೆ, ಅನೇಕರಿಗೆ ಭಯವಾಗುತ್ತೆ. The scorpion tail, ಇದು ಅತ್ಯಂತ ಉದ್ದವಾಗಿದ್ದು ಗಾಜಿನ ಕೊಳವೆಯಿಂದ ಮಾಡಲಾಗಿದೆ. ಇದರ ಸ್ಪೀಡ್ ತುಂಬಾನೇ ಜೋರಾಗಿರುತ್ತಂತೆ. ಇನ್ಸ್ಯಾನೋ, ಇದು ಬ್ರೆಜಿಲ್ನಲ್ಲಿದೆ. ವಿಶ್ವದಲ್ಲೇ ಅತ್ಯಂತ ಎತ್ತರದ ವಾಟರ್ ಸ್ಲೈಡ್ ಇದಾಗಿದೆ. ಇದಕ್ಕೆ ಯಾವುದೇ ಸೇಫ್ಟಿ ಕವರ್ಗಳನ್ನ ನೀಡಲಾಗುವುದಿಲ್ಲ. ಆದ್ದರಿಂದ ಇದು ಅತ್ಯಂತ ಡೇಂಜರಸ್ ಅಂತ ಹೇಳಲಾಗುತ್ತೆ. ಸ್ಲೈಡ್ನಿಂದ ಜಾರಲು 5 ಸೆಕೆಂಡ್ಸ್ಗಳು ಸಾಕಂತೆ, ಅಷ್ಟು ಸ್ಪೀಡಾಗಿ ಜಾರುತ್ತಂತೆ. ಇದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಕೂಡ ಆಗಿದೆ. ವೆರೆಕ್ಟ್, ಇದು ಯುಎಸ್ನಲ್ಲಿದೆ. ಇದರ ಒಂದು ತುದಿಯಲ್ಲಿ ಕೂರಿಸಿ ತಳ್ಳಲಾಗುತ್ತೆ, ಮತ್ತೊಂದು ತುದಿಯಲ್ಲಿ ಹಾರಿ ನೀರಿಗೆ ಬೀಳ್ತಾರೆ. ಇದು ಅತ್ಯಂತ ಡೇಂಜರಸ್ ಆಗಿದೆ. ಇದಿಷ್ಟು ವಿಶ್ವದ ಅತ್ಯಂತ ಡೇಂಜರಸ್ ವಾಟರ್ ಸ್ಲೈಡ್ಸ್ಗಳ ಬಗ್ಗೆ ಮಾಹಿತಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.